ನೋಡಿ, ಇಲ್ಲಿ ಒಂದು ಬೃಹತ್ ನಂದಿಯನ್ನು ನೀವು ಕಾಣ್ಬೋದು. ನಂದಿ ಸಗತ್ತಾ?
ಬೃಹತ್ ನಂದಿ.
ನಂದಿ ಕಾಣುತ್ತಾ ಇಲ್ಲಿ?
ಇದಕ್ಕಿಂತ ದೊಡ್ಡ ನಂದಿ ನೋಡಿಲ್ವಾ ನೀವು?
ಯಾಕೆ ಅಲ್ಲೆಲ್ಲ ಇದೆಯಲ್ಲ, ನಮ್ಮ ಮೈಸೂರಲ್ಲಿ ಚಾಮುಂಡಿ ಹಿಲ್ಸಲ್ಲಿ ಇದೆ ಗೊತ್ತಾ?
ನಂಜನಗೂಡಲ್ಲಿದೆ.
ಹೌದು, ಆ್ಯಕ್ಚುಲಿ ನಾನು ನಿನಗೆ ಫಸ್ಟಿಗೆ.
ಇಲ್ಲಿ ಇನ್ನೂ ದೊಡ್ಡದಿದೆ ಅಂದ್ಕೊಂಡೆ ನಾನು. ಕೈಲಾಸನಾಥರಲ್ವಾ, ಮಾನಸರೋವರಕ್ಕೆ ಹೋದಷ್ಟು ಪುಣ್ಯ ಅಂತ ಇಲ್ಲಿ ಬಂದರೆ.
ಹೌದೌದು, ಹಾಂ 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 ಹಾಂ
ಅದೇ ಥರ ಇದಿದೆ, ಕೆಳಗಡೆ ಹೋಗಿ ಮೇಲ್ಗಡೆ ಹತ್ತಿ ತಾಯಿಯ ಹೊಟ್ಟೆ ಒಳಗೆ ಇರುವಂತೆ ಫೀಲ್ ಆಗುತ್ತೆ ಆ ಥರ ಅಂತೇಳಿ.
ಹಾಂ ಹಾಂ ಹೌದು, ಅದು ಇವಾಗ ನಾವು ಹೋಗಿ ಬಂದಿದ್ದಲ್ವಾ?
ಹ್ಞೂ, ಅದರ ಅರ್ಥ ಗೊತ್ತಿರಬೇಕು, ಎಲ್ಲಿ ಬೇಕಾದರೂ.
ಓಕೆ. ಹಾಂ ಹಾಂ ಅಲ್ಲ, ನಾನು ಮೊದಲು ಫಸ್ಟಿಗೆ ದೊಡ್ಡ ನಂದಿಯನ್ನು ತೋರಿಸಿದ್ದೆ ಗೊತ್ತಾ, ಅಲ್ಲಿ ಎಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಅದನ್ನು ನೋಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಒಂದು, ಹೌದು
ಅದೇ ಥರ ಅಂದರೆ ಇದು ಸ್ವಲ್ಪ ಚೇಂಜ್ ಇದೆ ಅಲ್ವಾ?
ಹೌದು, ನಂಜನಗೂಡಲ್ಲಿ ಒಂದು ತೋರಿಸಿದೆ ಗೊತ್ತಾ?
ಹ್ಞೂ, ಅದು ಶಿಲೆದ್ದಲ್ವ, ಇದು ಬೇರೆ ಥರ ಇದೆ.
ಹಾಂ ಹೌದು, ಇದನ್ನು ಶಿಲೆನೇ. ಇದು ತುಂಬ ಪ್ರಾಚೀನವಾಗಿರೋ ಕಾರಣ ಏನು ಮಾಡಿದ್ದಾರೆ ಗೊತ್ತಾ, ಇದಕ್ಕೆ ಈಗೆಲ್ಲ ವಾಪಸ್ಸು ಬಣ್ಣ ಗಿಣ್ಣ ಎಲ್ಲ ಹಚ್ಚಿ ಸ್ವಲ್ಪ ಚೆನ್ನಾಗಿ ತೋರಿಸ್ಬೇಕಂತ ಇದ್ರು.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿದೆ, ಸಿಮೆಂಟ್ ಎಲ್ಲ ಹಾಕಿದ್ದಾರೆ. ಹ್ಞೂ
ಈ ಮಳೆಗಾಲ ಬಂದು ಪಾಚಿ ಎಲ್ಲ ಹಿಡಿದು ಅದ್ರ ಮೇಲೆ ಅಷ್ಟೇ, ಇಲ್ಲದ್ರೆ ಅದನ್ನು ಹಾಗೆ ಇರುತ್ತೆ. ಕಪ್ಪು ಬಣ್ಣ ಹೊಡೆದಿಲ್ಲ.
ನಂದೀಶ್ವರ ಬಸವಣ್ಣ ಸ್ವಾಮಿ
ಹ್ಮ್ ಹೌದು, ಕೂತ್ಕೊಂಡಿದ್ದಾನೆ, ಆರಾಮಾಗಿ ಕೂತ್ಕೊಂಡಿದ್ದಾನೆ ಅಲ್ಲಿ. ಆ, ಕೈಲಾಸನಾಥರ್ ದೇವಸ್ಥಾನದಲ್ಲಿರುವ ಶಿವನನ್ನು ಕಾಯಕ್ಕೋಸ್ಕರ ಈ ನಂದಿ ಇದ್ದಾನೆ. ಅದಕ್ಕೂ ಒಂದು ನಂದಿ ಮಂಟಪ ಅಂತೇಳಿ ಇದೆ ಇದು. ನೋಡಿ, ಇದು ನಂದಿ ಮಂಟಪ.
ನಿಜವಾದ ಭಕ್ತರನ್ನು ಬಿಡೋದು ಒಳಗಡೆ.
ಹೌದು, ನಾಲ್ಕು ಕಂಬಗಳನ್ನು ನೀವು ಕಾಣಬಹುದು. ಈ ನಾಲ್ಕು ಕಂಬ ಮಂಟಪನೇ ಆ್ಯಕ್ಚುಲಿ, ಬಿದ್ದೋಗಿರ್ಬೋದೋ ಏನೋ ಗೊತ್ತಿಲ್ಲ.
ಇದು ಮಂಟಪ ಇತ್ತೇನೋ ಮೊದಲು, ಇವಾಗ
ಇದೀಗ ಪ್ರಾಚೀನ ತತ್ವಶಾಸ್ತ್ರ, ಯಾಕಂದ್ರೆ ಹೇಳಿದ್ರೆ ಆರ್ಕಿಯಾಲಜಿಕಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಇದನ್ನು ಡೆವಲಪ್ ಮಾಡೋಕ್ಕೆ ಕೈಗೊಂಡಿದ್ದಾರೆ. ಹಾಗಾಗಿ
ಎಲ್ಲ ಬರೀ ಕಲ್ಲಿಂದ ಅಂತೆ ಕಟ್ಸಿರೋದು.
ಹ್ಞೂ
ಈಗ ಅದು ಯಾವುದು ಬೀಳದಾಗೆ ಸ್ವಲ್ಪ ಸ್ವಲ್ಪ ಸಿಮೆಂಟ್ ಎಲ್ಲ ಹಾಕಿದ್ದಾರೆ.
ಹಾಂ
ಬರೀ ಕಲ್ಲು ಹಂಗಂಗೆ ಇಟ್ಟು ಫಿಕ್ಸ್ ಮಾಡಿ ದೇವಸ್ಥಾನನೂ ಅಷ್ಟೇ ಇದು.
ಹ್ಞೂ ಹೌದು, ಇಲ್ಲಿ ಯಾರತ್ತಾದ್ರೂ
ಈಗ ಅದಕ್ಕೆ ಸ್ವಲ್ಪ ಸಿಮೆಂಟ್ ಎಲ್ಲ ಹಾಕಿ ಇನ್ನು ಹಾಳಾಗದೇ ಇರಲಿ ಅಂತ ಮಾಡಿ.
ಇಲ್ಲಿ ಯಾರತ್ತಾದ್ರೂ ಕೇಳಿದಾಗ್ಲೂ ಅಷ್ಟೇನೆ ಹೇಳ್ತಾರೆ. ಏನಂತ ಹೇಳಿದ್ರೆ,
ನಿಮ್ಮನ್ನು ನೋ ನೋಡ್ಬೇಕಲ್ಲ ಎಲ್ಲರೂ.
ಇಲ್ಲಿ ಯಾರನ್ನಾದ್ರೂ ಕೇಳಿದ್ರು ಕಲ್ಲಿನ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತ ಕೇಳ್ತಾರೆ. ಕಲ್ಲಿನ ದೇವಸ್ಥಾನ ಅಂತ ಹೇಳಿದ್ರೆ ಹೆಸರಿಲ್ವಾ ಅಂತ ಕೇಳಿದ್ರೆ ಆಮೇಲೆ ಗೊತ್ತಾಯಿತು, ಕೈಲಾಸನಾಥರ ದೇವಸ್ಥಾನಕ್ಕೆ ನಾವು ಹೋದರೆ ಅದೇ ಕಲ್ಲಿನ ದೇವಸ್ಥಾನ ಅಂತೇಳಿ. ಅದೇ ಇಲ್ಲಿರುವ ಈ ನಂದಿಯು ಕೂಡ, ನಂದಿ ವಿಗ್ರಹವು ಕೂಡ ಕಲ್ಲಿನದ್ದೇ ಆಗಿದೆ, ಕಲ್ಲಿನಿಂದ ಕೆತ್ತಿದ್ದಾರೆ. ಸೊ ಇದನ್ನು ಇವಾಗ ನೀವು ನೋಡ್ಬೋದು. ಇದೇ ಒಂದು ದೊಡ್ಡ ವಿಷಯ, ಯಾಕಂತ ಹೇಳಿದ್ರೆ ಹೌದು
ಸ್ವಲ್ಪ ಭಾಷೆ ಗೊತ್ತಿದ್ರೆ ಒಳ್ಳೇದು, ಗೊತ್ತಿದ್ರು ನಾವು ಕೇಳಿದ್ರೆ ಅವ್ರು ಕರೆಕ್ಟಾಗಿ ಹೇಳೋದಿಲ್ಲ.
ಹೌದು, ಪಲ್ಲವರ ಕಾಲದ ದೇವಸ್ಥಾನ ಆಗಿರೋ ಕಾರಣ ಹ್ಮ್ ಆಗಿರೋ ಕಾರಣ ನಮಗೆ ಪಲ್ಲವಾಸ್ ಅಂತೇಳಿ ಪಲ್ಲವಾಸ್ ಪೀರಿಯಡ್ ನಲ್ಲಿರುವಂತ ದೇವಸ್ಥಾನ ಆಗಿರೋ ಕಾರಣ ಆ ಇದನ್ನ ಪಲ್ಲವರ ಯುಗದಲ್ಲಿ ಕಟ್ಟಿರುವಂತ ದೇವಸ್ಥಾನಕ್ಕೆ ನಾವಿವತ್ತು ಬಂದಿದ್ದೀವಿ ಅನ್ನೋದೇ ಒಂದು ಸಂತೋಷದ ವಿಚಾರ.
ಹ್ಞೂ, ಅವರು ಮತ್ತೆ ಪೆರುಮಾಳು ಆ ಥರ ಹೇಳುವಾಗ ನಮಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಬರಬೇಕು, ಸೀದಾ ಬಂದರೆ ಕಷ್ಟ. ಹೌದು.
ಯಾಕಂತೇಳಿ ನಾವು ಅಷ್ಟು ದೂರದಿಂದ ಬಂದಿದ್ದೀವಿ. ಬಂದು ಈ ದೇವಸ್ಥಾನದಲ್ಲಿ ನಾವು ನಿಂತು ಈ ದೇವಸ್ಥಾನದ ಕೆಲವು ಕೆಲವು ಆ ವಿಷಯಗಳನ್ನ ನಾವು ಹ್ಮ್
ಅದೇನು ಗೊತ್ತಾ, ಮೊನ್ನೆ ನಾನು ವಿಡಿಯೋದಲ್ಲಿ ನೋಡಿದ್ನಲ್ಲ, ಲೈವ್ ನೋಡಿದ್ದೆ. ಒಬ್ಬರು ಅಂದರೆ ನಮ್ಮದೇ ನಮ್ಮವರೇ ಇಂದಿರಾ ಲೋಕ ಅಂತ ಇದ್ದಾರಲ್ಲ, ಅವ್ರು ಲೈವ್ ತೋರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಪುಣ್ಯ, ನಾನು ಲೈವ್ ತೋರಿಸ್ತಾ ಇದ್ದೆ, ನೀವು ನೋಡ್ತಾ ಇದ್ದೀರಿ ಅಂದರು. ಮಾನಸರಕ್ಕೂ ಬಂದಷ್ಟೇ ಪುಣ್ಯ ಅಂತ. ನಿಜವಾಗ್ಲೂ ಇವತ್ತು ನೋಡಿ ಅದೇ ಥರ ಒಂದು ನನಗೆ ಸಿಕ್ತು ಇಲ್ಲೇ ಹತ್ರನೇ.
ಹ್ಮ್
ಇನ್ನು ಅಲ್ಲಿ ಹೋಗೋ ಕರೆದ್ರೆ ಹೋಗೋದು, ಶಿವ ಕರಿಬೇಕಲ್ಲಿ.
ಇರ್ಲಿ, ಅಷ್ಟು ಪುಣ್ಯ ಸಿಕ್ತಲ್ವಾ ಒಂದು ದಿನದಲ್ಲಿ? ಆಯ್ತು, ಒಂದು ಜರ್ನಿಯಲ್ಲಿ ಅಷ್ಟು ಪುಣ್ಯ ನೀನು ಗಳಿಸ್ಕೊಂಡಿದೀಯ ನೀನೀಗ.
ಹೌದು, ನನಗೆ ಸಾಧ್ಯನಾ ಅಂದ್ಕೊಂಡೆ ಅಲ್ಲಿ ಹೋಗೋದು.
ಓಕೆ,
ದೇವರು ಸದ್ಯಕ್ಕೆ ಇಲ್ಲಿ ಬಾ ನೀನು, ಆಮೇಲೆ ನೋಡೋಣ ಅಂತೇಳಿ.
ಹೌದು, ಇರ್ಲಿ, ಒಳ್ಳೆ ವಿಚಾರ. ಹ್ಮ್ ಹಾಗೇನೆ ಇಲ್ಲೆಲ್ಲ ಸುತ್ತಮುತ್ತಲೆಲ್ಲ ಗೊತ್ತಿರ್ಬೋದು
ಅವರಿಗೂ thanks, ಇಂದಿರಾ ಲೋಕದ ನಮ್ಮ ಸಿಸ್ಟರ್ಗೆ.
ನೋಡಿ ಹೇಗೆ ಹೇಗಿದೆ ಇದು. ಲಾನ್ ಎಲ್ಲ ಇದೆ, ಎಷ್ಟು ಚೆನ್ನಾಗಿದೆ ನೋಡು, ಹಚ್ಚ ಹಸಿರಾಗಿ ಇದನ್ನ ಮೇಂಟೈನ್ ಮಾಡ್ಬೇಕು.
ಇಷ್ಟೊತ್ತು ಏನು ನೋಡಿದ್ದು ಏನು ಅರ್ಥ ಆಯಿತು ಗೊತ್ತಿಲ್ಲ. ಇದರ ಒರಿಜಿನಲ್ ಫುಲ್ ವಿಡಿಯೋ ಬರುತ್ತೆ ನೋಡಿ. ಧನ್ಯವಾದಗಳು. ರಾಧೆ ರಾಧೆ, ಹರೇ ಕೃಷ್ಣ. Thank you.